ಹೇಳಿರ್ತಾರೆ. ನನಗೆ ಗೊತ್ತಿಲ್ಲ ನಾನೇನು ಹೊಸದು ಹೇಳ್ತೀನಿ ಅಂತ ಹೇಳಿ, ಬಟ್ ನನ್ನ ಅನುಭವದ ಆಧಾರದ ಮೇಲೆ ಒಂದಷ್ಟು ವಿಚಾರಗಳನ್ನ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಟೈಮ್ ಬೇರೆ ಸ್ವಲ್ಪ ಕಡಿಮೆನೇ ಇದೆ ಅನ್ಸುತ್ತೆ. ಲೇಟ್ ಶುರು ಆಗೋದು ಸ್ವಲ್ಪ ಲೇಟ್ ಆಯಿತು, ಎಷ್ಟು ಗಂಟೆಗೆ ಮುಗಿಬೇಕು ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ವಿಷಯಕ್ಕೆ ಬಂದು ಒಂದಷ್ಟು ವಿಚಾರಗಳನ್ನ ನಿಮ್ಗೆ ಹೇಳಿ, ಆಮೇಲೆ ನೀವೇ ಪ್ರಶ್ನೆಗಳನ್ನ ಕೇಳೋ ಥರ ನಾನು ಒಂದು ವೇದಿಕೆ ಸೃಷ್ಟಿ ಮಾಡ್ತೀನಿ. ಸೊ that okay, ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದಕ್ಕಿಂತ ನಿಮ್ಮ ಮನಸ್ಸಲ್ಲಿ ಏನಿದೆ ಅದಕ್ಕೆ ನಾನು ಅಡ್ರೆಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಅದಕ್ಕೆ ಪೂರಕವಾಗಿ ಒಂದಷ್ಟು ವಿಚಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಜರ್ನಲಿಸಮ್ ಬಹಳ ಕಷ್ಟದ ಸ್ಥಿತಿಯಲ್ಲಿದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ, ಮಾಧ್ಯಮ ಬೆಳೆದ ಹಾಗೆ, ಸೋಷಿಯಲ್ ಮೀಡಿಯಾ ಬೆಳೆದ ಹಾಗೆ, ಅಂತರ್ಜಾಲ ಬೆಳೆದ ಹಾಗೆ, ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲಿ ಮೊಬೈಲ್ ಬಂದ ಹಾಗೆ ಸೀರಿಯಸ್ ಜರ್ನಲಿಸಮ್ ಪಾತಾಳಕ್ಕೆ ಹೋಗ್ತಾ ಇದೆ, ಸೀರಿಯಸ್ ಜರ್ನಲಿಸಮ್ ಹಿಂದೆ ಹೋಗ್ತಾ ಇದೆ. ಆ ಥರ ಆಗೋಗಿದೆ. ಯಾಕೆ ಅಂತಂದ್ರೆ, ಮೊಬೈಲ್ ಇರೋರೆಲ್ಲ ಫೋಟೋ ತಗೋತೀವಿ, ಮೊಬೈಲ್ ಇರೋರೆಲ್ಲ ವಿಡಿಯೋ ಮಾಡ್ಕೋತೀವಿ, ಆಮೇಲೆ ಮೊಬೈಲ್ ಇರೋರೆಲ್ಲ ಒಂದೊಂದು ಪೇಜ್ಗಳನ್ನ ಇಟ್ಕೊಂಡಿರ್ತೀವಿ. ಹೀಗಾಗಿ ಜನರಿಗೆ ಸೀರಿಯಸ್ ಜರ್ನಲಿಸಮ್ ಯಾವುದು ಅಥವಾ ಸುಮ್ಮನೆ ಟೈಮ್ ಪಾಸಿಂಗ್ ಮಾಡ್ತಿರೋದು ಯಾವುದು ಅನ್ನೋದೇ ಗೊತ್ತಾಗದಂಥ ಸ್ಥಿತಿ ಕ್ರಿಯೇಟ್ ಆಗಿದೆ. ಆಮೇಲೆ ನಾನೊಂದು ಮೀಡಿಯಾ ಸ್ಕೂಲ್ ನಡೆಸ್ತಾ ಇರುವಂಥ ಒಬ್ಬ ವ್ಯಕ್ತಿಯಾಗಿ ಕಳೆದ 6 ವರ್ಷಗಳಿಂದ ಬರ್ತಾ ಬರ್ತಾ ನಮಗೇನು ಅಡ್ಮಿಷನ್ ಆಗ್ತಾ ಇದೆ ಅದರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ ಮತ್ತು ಬರ್ತಿರುವಂಥ ವಿದ್ಯಾರ್ಥಿಗಳ ಗುಣಮಟ್ಟ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹೀಗಾಗಿ ನನಗನ್ಸುತ್ತೆ, ನಿಮಗೆ ನಾವು ಇಲ್ಲಿ ನಿಂತ್ಕೊಂಡು ಉಪದೇಶ ಕೊಡೋದಕ್ಕಿಂತ ನಾವೆಲ್ಲ ಸೇರ್ಕೊಂಡು, ಅಂದ್ರೆ ಮೀಡಿಯಾದಲ್ಲಿರುವಂತಹ ಒಂದಷ್ಟು ಕೆಲಸ ಮಾಡಿದ್ರು ಸೇರ್ಕೊಂಡು ಇದನ್ನು ಹೇಗೆ ಈ ಫೀಲ್ಡನ್ನ ಅಟ್ರಾಕ್ಟಿವ್ ಆಗಿ ಮಾಡಬೇಕು, ಶಕ್ತಿಶಾಲಿಯಾಗಿ ಮಾಡಬೇಕು, ಜನಪರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ಒಂದು I think ಇದು ತುಂಬಾ ರೈಟ್ ಟೈಮು ಮತ್ತು high time, actually right time ಅನ್ನೋದಕ್ಕಿಂತ. ಸೊ ಅದ್ರ ಬಗ್ಗೆ ಮೀಡಿಯಾ ಅಕಾಡೆಮಿ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಯೋಚನೆ ಮಾಡ್ತಾರಂತ ಅನ್ಕೋತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ನಂದೇನಾದರೂ ಇನ್ಪುಟ್ಸ್ ಅಥವಾ ಸರ್ವಿಸ್ ಬೇಕಂದ್ರೆ ನಾನು ಕೊಡಕ್ಕೆ ಇಷ್ಟಪಡ್ತೀನಿ. ಇನ್ನು ಜರ್ನಲಿಸಮ್ 2025 ಯೋಚನೆ ಮಾಡ್ತಾ ಇದ್ರೆ, ಒಂದಂತೂ ತುಂಬಾ ಇಲ್ಲಿ ಬಂದು ನಂಗೆ ಖುಷಿ ಆಗ್ತಾ ಇದೆ, ಇಷ್ಟೊಂದು ಜನ ಸೇರ್ಕೊಂಡಿದ್ರಿ. ಆಮೇಲೆ ಕಲ್ಯಾಣ ಕರ್ನಾಟಕ ಅಂದ ತಕ್ಷಣ ನನಗೆ usually government school, government college ಅಂದ್ರೆ ನಾನು ಯೂಶ್ವಲಿ ಹೋಗ್ತೀನಿ. ಆಮೇಲೆ ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಅಂದ್ರೂ ಕೂಡ ನಾನು ಹೋಗ್ತೀನಿ, ಯಾಕೆಂದ್ರೆ ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು. ಸೊ ಹೀಗಾಗಿ ಈ ಬಿಸಿಲು ನಂಗೆ ಭಾಳ ಪರಿಚಯ. ಇವತ್ತು ಬರ್ಬೇಕಾದ್ರೆ ಓ ಎಲ್ಲೋ ನೋಡಿನಲ್ಲ ಈ ಬಿಸಿಲು ಅನ್ನಿಸ್ತಾ ಇತ್ತು ನಂಗೆ, ಅಷ್ಟು ಬಿಸಿಲು. ರಾಯಚೂರು ಬಿಸಿಲು, ಹೈದರಾಬಾದ್ ಬಿಸಿಲು ನೋಡಿನಿ, ಬೀದರ್ ಬಿಸಿಲು ನೋಡಿನಿ, ಇವತ್ತು ಗುಲ್ಬರ್ಗ ಬಿಸಿಲು ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವೆಲ್ಲ ಕೋಟೆಲ್ಲ ಹಾಕೊಂಡು ಕೂತ್ಕೊಂಡಿದ್ರಿ, ಸೆಕೆ ಆಗ್ತಿರ್ಬೇಕು.
ಇರಲಿ. ಸೊ ಯಾ, ಏನು ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕೆಂದ್ರೆ ನನಗೆ ತುಂಬಾ ಟೈಮ್ ಕಡಿಮೆ ಸಿಕ್ತು because of so many reasons. ಆದ್ರೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಏನಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಜರ್ನಲಿಸ್ಟ್ ಆಗಿ ಸಕ್ಸಸ್ಫುಲ್ ಆಗ್ಬೇಕಂತಂದ್ರೆ ಯಾವುದೋ ಒಂದು ಸ್ಕಿಲ್ ಅನ್ನ ಇಟ್ಕೊಂಡು ನೀವು ಬಂದ್ರೆ ತುಂಬಾ ಕಷ್ಟ. ಹೀಗಾಗಿ ನೀವು ಮಲ್ಟಿ ಸ್ಕಿಲ್ಡ್ ಆಗೋದು ತುಂಬಾ ಮುಖ್ಯ. ಎಲ್ಲ ಅಂದ್ರೆ ಇರುವಂತಹ, ಅಂದ್ರೆ ಒಬ್ಬ ಜರ್ನಲಿಸಂ ಈಗ ಹೇಗಾಗಿದೆ ಅಂದ್ರೆ ಯೂಶ್ವಲಿ ಅದೊಂಥರ ಕನ್ಸ್ಯೂಮರ್ ಸೆಂಟ್ರಿಕ್ ತುಂಬಾ ಆಗಿದೆ. ಮುಂಚೆ ಒಂಥರ ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳಬೇಕು, ಅವ್ರು ಏನ್ ಬರೀತಾರೆ ಅದನ್ನ ನಾವು ಓದ್ಬೇಕು ಅನ್ನೋ ಥರ ಇತ್ತು. ಬಟ್ ಇವತ್ತು ಹಂಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಪ್ರಜಾವಾಣಿ ಪೇಪರ್ ಓದ್ತಿದ್ದೆ ನಾನು ಚಿಕ್ಕವನಿದ್ದಾಗ. ಪ್ರಜಾವಾಣಿನಲ್ಲಿ ಏನ್ ಬರುತ್ತೆ ಅದೇ ನಮಗೆ ಸತ್ಯ, ಅದೇ ಸರ್ವಸ್ವ. ಪ್ರಜಾವಾಣಿನಲ್ಲಿ ಏನಾದ್ರು ಸರಿ ಇಲ್ಲ ಅಂದ್ರೆ ನನಗೆ ಹೇಳಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಥವಾ ನಂಗೆ ಅದು ಇಷ್ಟ ಆಗ್ಲಿಲ್ಲ ಅಂತಂದ್ರೆ, ಅಥವಾ ಬೇರೆ ಯಾವುದೋ ಚಾನಲ್, ದೂರದರ್ಶನ್ ಚಾನಲ್ ಅಥವಾ ಚಂದನ ವಾರ್ತೆಗಳು, ಉದಯ ವಾರ್ತೆಗಳು, ಏನು ಅದೇ ನಿಜ, ಅದೇ ಸತ್ಯ, ಅದೇ ಫೈನಲ್ ಆಗಿತ್ತು. ಬಟ್ ಇವತ್ತಿನ ಕಾಲಕ್ಕೆ ಆ ಥರ ಇಲ್ಲ. ಈಗ ಏನಾಗಿದೆ, ಟೆಕ್ನಾಲಜಿ ಬಂದ ಮೇಲೆ ಅಂತ ನಿಮಗೆಲ್ಲ ಗೊತ್ತಿರುವ ಹಾಗೆ, ನನ್ನ ಪ್ರಕಾರ ಟ್ರೂ ಡೆಮೋಕ್ರಸಿ ಅಂದ್ರೆ ಶುರುವಾಗಿದ್ದು ಟೆಕ್ನಾಲಜಿ ಬಂದ ಮೇಲೆ. ನಿಜವಾದ ಡೆಮೋಕ್ರಸಿ, ನಿಜವಾದ ಪ್ರಜಾಪ್ರಭುತ್ವ. ಯಾಕಂದ್ರೆ ನಿಜವಾದ ಸೇ ಅಂದ್ರೆ ಏನ್ ಹೇಳಿ, ನಿಮ್ಮ ಮನಸ್ಸಲ್ಲಿ ಹೇಳೋದನ್ನ ಅವಕಾಶ ಕೊಡಕ್ಕೆ ವೇದಿಕೆ ಬೇಕಲ್ವಾ? ಸೊ ಆ ವೇದಿಕೆ ಸೃಷ್ಟಿಯಾಗಿದ್ದೇ ಈ ಅಂತರ್ಜಾಲ ಬಂದ್ಮೇಲೆ, ಇಂಟರ್ನೆಟ್ ಬಂದ್ಮೇಲೆ, ಈ ಡೇಟಾ ಕಡಿಮೆ ಖರ್ಚಲ್ಲಿ ಸಿಗಕ್ ಶುರು ಮಾಡಿದ್ಮೇಲೆ, ಸ್ಮಾರ್ಟ್ ಫೋನ್ಗಳು ಬಂದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಹೇಳಕ್ ಒಂದು ಅವಕಾಶ ಇದೆ. ಮತ್ತು ಪ್ರತಿಯೊಬ್ಬರ ಮಾತನ್ನು ಕೂಡ ತಲುಪಿಸಕ್ಕೆ, ಅಂದ್ರೆ ನೀವು ಯಾರಿಗೆ ತಲುಪಿಸ್ಬೇಕು ಅನ್ಕೊಂಡಿದ್ರಿ, ನಿಮ್ಮ ಮಾತಲ್ಲ ಶಕ್ತಿ ಇದ್ರೆ ಅವ್ರಿಗೆ ತಲುಪುತ್ತೆ ಅದು. ನಿಮ್ಮ ಮಾತಲ್ಲಿ ಆ ಶಕ್ತಿ ಇದ್ರೆ, ನಿಮ್ಮ ಇಂಟೆನ್ಷನ್ ಅಲ್ಲಿ ಆ ಪ್ರಾಮಾಣಿಕತೆ ಇದ್ರೆ, ನೀವು ಏನೇ ಹೇಳಿದ್ರು ಕೂಡ ನೀವು ಯಾರಿಗೆ ಹೇಳ್ಬೇಕು ಅನ್ಕೊಂಡಿದ್ರೆ ಅದು ತಲುಪುತ್ತೆ. ನೀವು ಒಬ್ಬ ಸ್ಟೂಡೆಂಟು, ನಾನು ಈಗ ತಾನೇ ಶುರು ಮಾಡಿರುವಂಥ ಜರ್ನಲಿಸ್ಟು ಅಂತ ಏನಿಲ್ಲ, ಅಥವಾ ನಾನು ಜರ್ನಲಿಸ್ಟೇ ಅಲ್ಲ, ನನ್ನ ಹತ್ರ ಒಂದು ಸ್ಮಾರ್ಟ್ ಫೋನ್ ಇದೆ ಅಂದ್ರೂ ಕೂಡ ನಿಮ್ಮ ಮಾತನ್ನ ನೀವು ಪ್ರಭುತ್ವಕ್ಕೆ ತಲುಪಿಸಬಹುದು, ಪ್ರೊವೈಡೆಡ್ ನಿಮ್ಮ ಹತ್ರ ಆ ಇಂಟೆನ್ಷನ್ ಸರಿ ಇದ್ದಾಗ, ಪ್ರಾಮಾಣಿಕತೆ ಸರಿ ಇದ್ದಾಗ, ನಿಮ್ಮ ಕನ್ವಿಕ್ಷನ್ ಸರಿ ಇದ್ದಾಗ. ಹೀಗಾಗಿ ಇವತ್ತು ಜರ್ನಲಿಸಂ ಏನಾಗಿದೆ ಅಂತಂದ್ರೆ ಇನ್ನಷ್ಟು ಚಾಲೆಂಜಿಂಗ್ ಆಗಿದೆ. ನೀವು ಒಬ್ಬ ಜರ್ನಲಿಸ್ಟ್ ಕಣ್ಣು ಕಿವಿ ಬಿಟ್ಕೊಂಡು ನೋಡ್ಬೇಕು ಅಂತ ನಾವು ಯಾವಾಗ್ಲೂ ಅಂತೀವಲ್ವಾ? ಸೊ ಜನಸಾಮಾನ್ಯರು ಕೂಡ ಕಣ್ಣು ಕಿವಿ ಬಿಟ್ಕೊಂಡೇ ನೋಡ್ತಾರೆ. ಮುಂಚೆ ಕಣ್ಣು ಕಿವಿ ಬಿಟ್ಕೊಂಡು ನೋಡಿದ್ರು ಏನ್ ಮಾಡ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಅವ್ರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರ ಸ್ಮಾರ್ಟ್ ಫೋನ್ ಇದೆ, ಒಂದು ಫೋಟೋ ತೆಗೆದು ಹಾಕ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ ಅಲ್ವಾ? ಸೊ ಹೀಗಾಗಿ ಮುಂಚೆ 4 ಪೇಪರ್ಗಳು, 4 ಚಾನಲ್ಗಳು ಕಾಂಪಿಟೇಷನ್ ಮಾಡ್ತಾ ಇದ್ವು. ಇವತ್ತು ಮೊಬೈಲ್ ಫೋನ್ ಇರೋರು ಎಲ್ಲರ ಜೊತೆಗೂ ನೀವು ಕಾಂಪಿಟೇಷನ್ ಮಾಡ್ಬೇಕು, ಆ ಥರ ಸ್ಥಿತಿ ಬಂದೊದಗಿದೆ ಅಲ್ವಾ? ಆದ್ರೆ ಒಂದು ಅಡ್ವಾಂಟೇಜ್ ನಮಗೇನಿದೆ ಅಂತಂದ್ರೆ, ಅಥವಾ ಜರ್ನಲಿಸ್ಟ್ಗಳಿಗೇನಿದೆ ಅಂದ್ರೆ, ಒಂದು ಕ್ರೆಡಿಬಿಲಿಟಿ, ಒಂದು ಸಂಸ್ಥೆ, ಒಂದು ವೇದಿಕೆ ದೊಡ್ಡದಾಗಿರುವಂಥದ್ದು ಅದು ಸಿಗುತ್ತೆ. ಸೊ ಅದನ್ನ ಸದುಪಯೋಗ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡೋದು ಬಹಳಷ್ಟು ಮುಖ್ಯ ಅಂತ ನನಗನ್ಸುತ್ತೆ.
ಇನ್ನು ನಾನು ಮುಂಚೆ ಹೇಳಿದ ಹಾಗೆ ಜರ್ನಲಿಸ್ಟ್ ಕನ್ಸ್ಯೂಮರ್ ಸೆಂಟ್ರಿಕ್ ಆಗಿರೋದು, ಅಥವಾ ಕನ್ಸ್ಯೂಮರ್ ಸೆಂಟ್ರಿಕ್ ಅನ್ನೋದು ಸರಿ ವರ್ಡ್ ಅಲ್ಲ, ಬಟ್ ನಾವ್ ಹೆಂಗೆ ಅಂದ್ರೆ ಜನಕ್ಕೆ ಈಗ ನಾನು ಮುಂಚೆ ಹೇಳಿದ್ನಲ್ಲ, ಪ್ರಜಾವಾಣಿನಲ್ಲಿ ಏನ್ ಬಂತು ಅದೇ ಸತ್ಯ, ಅಥವಾ ಸುಮ್ಮನೆ ಎಕ್ಸಾಂಪಲ್ ಇರ್ತದೆ ಪ್ರಜಾವಾಣಿ, ಒಂದು ವರ್ಡ್ ಒಂದು ಹೆಸರು ಹೇಳ್ತಾ ಇರೋದಷ್ಟೇ. ಇವತ್ತು ಏನಾಗಿದೆ ಅಂತಂದ್ರೆ ಎಲ್ಲಾ ಮೀಡಿಯಾಗಳು ಕನ್ವರ್ಜ್ ಆಗಿವೆ. ಅಂದ್ರೆ ಈಗ ಒಂದು ನೀವು ಒಂದು ಇಂಟರ್ನೆಟ್ ಓಪನ್ ಮಾಡಿದ್ರೆ ನಿಮ್ಗೆ ಅಲ್ಲಿ ನೀವು ಓದಕ್ ಬೇಕಾ ಓದಕ್ ಸಿಗುತ್ತೆ, ನಿಮ್ಗೆ ಕೇಳಬೇಕು ಅಂದ್ರೆ ಅಲ್ಲಿ ಆಡಿಯೋ ಸಿಗುತ್ತೆ, ನಿಮ್ಗೆ ನೋಡ್ಬೇಕು ಅಂದ್ರೆ ವಿಡಿಯೋ ಸಿಗುತ್ತೆ ಅಲ್ವಾ? ನೀವು ಬೇಕಾದ್ರೆ ಅಲ್ಲಿ ಕಮೆಂಟ್ ಮಾಡಕ್ಕೆ ಪ್ರತಿಯೊಂದರಲ್ಲೂ ಅವಕಾಶ ಇರುತ್ತೆ. ಓಕೆ, ಸೊ ಆ ಥರದೆಲ್ಲ ಅವಕಾಶಗಳು ಇರೋದ್ರಿಂದ ಜನರಿಗೆ ತುಂಬಾ ಅನುಕೂಲ ಆಗಿದೆ. ಅವ್ರು ಯಾವ ತಮ್ಮ ಟೈಮಲ್ಲಿ ತಮಗ ಅನುಕೂಲವಾದ ವಿಧಾನದಿಂದ ಅವರು ನೋಡುವಂಥದ್ದು, ಕೇಳುವಂಥದ್ದು, ಓದುವಂಥದ್ದು ಮಾಡ್ತಾರೆ. ಸೊ ಹೀಗಾಗಿ ನಾವು ಆ ಸ್ಕಿಲ್ಗಳನ್ನ ಕಲ್ಕೊಳ್ಳೋದು ಬಹಳ ಮುಖ್ಯ. ಹೀಗಾಗಿ ಪ್ರತಿಯೊಬ್ಬರು ಮಲ್ಟಿ ಸ್ಕಿಲ್ಡ್ ಆಗಿ, ಒಂದೇ ಸ್ಕಿಲ್ ಇಟ್ಕೊಂಡು ನಾನು ಬರ್ತೀನಿ ಅಂತ ಅನ್ಕೋಬೇಡಿ. ಮಡಿವಂತಿಕೆ ತುಂಬಾ ಇಟ್ಕೋಬೇಡಿ. As far as platforms are concerned, ಟಿವಿಯವರು, ಪೇಪರ್ನವರು, ಡಿಜಿಟಲ್ ಮೀಡಿಯಾದವರು ದಯವಿಟ್ಟು ಆ ಥರದ್ದೆಲ್ಲ ಅನ್ಕೋಬೇಡಿ. ಯಾಕೆಂದ್ರೆ ಜನರಿಗೆ ಆ ಮಡಿವಂತಿಕೆ ಇರಲ್ಲ, ನಮಗ್ ಮಾತ್ರ ಇರುತ್ತೆ. ಜನರಿಗೆ ಏನ್ ಕಾಂಟೆಂಟ್ ಚೆನ್ನಾಗಿದೆ ಅದನ್ನ ಅವ್ರು ಕನ್ಸ್ಯೂಮ್ ಮಾಡ್ತಾರೆ. ಜನ ತುಂಬಾ ಪ್ರಾಮಾಣಿಕರು, ಜನರಿಗೆ ಯಾವುದು ಇಸಮ್ಗಳಿರಲ್ಲ ಬೇಸಿಕಲಿ. ಆಮೇಲೆ ಜನರಿಗೆ ಯಾವುದು ಒಲವು, I mean ಏನ್ ಹೇಳಿ, ಅವ್ರು ಬಯಾಸ್ಡ್ ಆಗಿರಲ್ಲ. ಓ ನಮ್ಗೆ ಇವರೇ ಹೇಳ್ಬೇಕು, ಇದೇ ಪೇಪರ್, ಆ ಥರ ಏನಿಲ್ಲ. ಅವ್ರಿಗೆ ಚೆನ್ನಾಗಿದೆಯಾ ಅವ್ರು ಇಷ್ಟಪಡ್ತಾರೆ, ಅವ್ರು ಅದನ್ನ ಸ್ವೀಕರಿಸ್ತಾರೆ. ಸೊ ಹೀಗಾಗಿ ನೀವು ಆ ಸ್ಕಿಲ್ಗಳನ್ನ ಕಲ್ಕೊಳ್ಳಿ. ಸ್ಕಿಲ್ಗಳಂದ್ರೆ ಏನ್ ಕಲ್ಕೊಳ್ಳೋದು? ಫಾರ್ ಎಕ್ಸಾಂಪಲ್, ತುಂಬಾ ಚೆನ್ನಾಗಿ ಬರೆಯಕ್ ಬರುತ್ತೆ ಅಂತ ಅನ್ಕೊಳ್ಳಿ. ನಿಮ್ಗೆ ಬರೆಯೋದ್ರ ಕಡೆನೇ ಗಮನ ಕೊಡಬೇಡಿ, ಆ ಬರೆಯೋದನ್ನ ಓದೋದ್ ಕಡೆನೂ ಗಮನ ಕೊಡಿ. ಅದನ್ನೊಂದು ವಾಯ್ಸ್ ಓವರ್ ಕೊಡಕ್ಕಾಗತ್ತಾ ಟ್ರೈ ಮಾಡಿ. ತುಂಬಾ ಈಸಿ ಸ್ಕಿಲ್ಗಳೆಲ್ಲ. ಓಕೆ, ಓದಕ್ ಬರುತ್ತೆ ನಿಮ್ಗೆ ಅಂತಂದ್ರೆ ನೀವು ಕ್ಯಾಮ್ರಾ ಎದುರುಗಡೆ ನಿಂತ್ಕೊಂಡು ಅದನ್ನ ಹೇಳಕ್ ಬರುತ್ತಾ ಟ್ರೈ ಮಾಡಿ. ಓಕೆ, ಸೊ ಕ್ಯಾಮ್ರಾ ಎದುರುಗಡೆ ತುಂಬಾ ಚೆನ್ನಾಗಿ ಮಾತಾಡಕ್ ಬರುತ್ತೆ ಅನ್ನೋರು ದಯವಿಟ್ಟು ಅದನ್ನ ಬರೆಯಕ್ ಬರುತ್ತಾ ಯೋಚನೆ ಮಾಡಿ. ಓಕೆ, ಎಡಿಟಿಂಗ್ ಕಲಿಬಹುದಾ ಯೋಚನೆ ಮಾಡಿ. ನೀವೆಲ್ಲ ಅದನ್ನ ಕಲಿತಿರ್ಬೋದು ನನ್ನ ಪ್ರಕಾರ, ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ. ಸೊ ಹೀಗಾಗಿ ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ನಾನು ಅನ್ಕೊಳ್ಳೋದು ಎಲ್ಲಾ ಚಾನಲ್ಗಳು, ಎಲ್ಲಾ ಪೇಪರ್ಗಳು ಏನಿದೆಯಲ್ವಾ, ಈಗ ಬಹಳಷ್ಟು ಜನ ಅನ್ಕೋತಾರೆ ಪೇಪರ್ ಮುಚ್ಚೋಗ್ಬಿಡುತ್ತೆ, ಟಿವಿ ಮುಚ್ಚೋಗ್ಬಿಡುತ್ತೆ ಅಂತ ಅನ್ಕೋತೀವಿ. ಟಿವಿ ಬಂದ ಪೇಪರ್ ಹೋಗ್ಬಿಡುತ್ತೆ, ಸಾರಿ, ನಾಟಕಗಳು ಬಂದ ಸಿನಿಮಾ ಬಂದ ನಾಟಕ ಹೋಗ್ಬಿಡುತ್ತೆ, ಅಥವಾ ಟಿವಿ ಬಂದ ಪೇಪರ್ ಹೋಗ್ಬಿಡುತ್ತೆ, ಈಗ ಡಿಜಿಟಲ್ ಮೀಡಿಯಾ ಬಂದಿರೋದ್ರಿಂದ ಟಿವಿ ಹೋಗ್ಬಿಡುತ್ತೆ ಅಂತಂತಾರೆ. ಬಟ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಯಾವ ಹೋಗಲ್ಲ, ಅದ್ರ ಫಾರ್ಮ್ಯಾಟ್ ಬದಲಾಗುತ್ತೆ, ಅದ್ರ ರೂಪುರೇಷೆ ಬದಲಾಗುತ್ತೆ. ಎಲ್ಲವೂ ನನ್ನ ಪ್ರಕಾರ ಡಿಜಿಟಲೈಸ್ ಆಗ್ತಾ ಇವೆ. ಆಗಿಲ್ಲ ಅಂದ್ರೆ ಅವು ಆಗ್ಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಹೀಗಾಗಿ ಮೇನ್ ಸ್ಟ್ರೀಮ್ ಅಲ್ಲಿ ಇರುವಂತಹ ಪೇಪರ್ ಇರುತ್ತೆ, ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಮೇನ್ ಸ್ಟ್ರೀಮ್ ಅಲ್ಲಿ ಅಂದ್ರೆ ಟಿವಿ ಇರುತ್ತೆ, ಬಟ್ ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಮುಂದಿನ ದಿನಗಳಲ್ಲಿ ನ್ಯೂಸ್ ಪೇಪರ್ ನಾವೇನು ಓದ್ತೀವಿ ಬೆಳಗ್ಗೆ, ಆ ಪೇಪರ್ ಎಷ್ಟು ಸಂಖ್ಯೆಯಲ್ಲಿ ಪ್ರಿಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಡೌಟ್ ಇದೆ. ಅಥವಾ ನ್ಯೂಸ್ ಚಾನಲ್ಗಳು, ನಾವು ಸ್ಯಾಟಲೈಟ್ ಚಾನಲ್ಗಳು ಏನಿದೆಯಲ್ಲ ಅದು ಎಷ್ಟು ಮಟ್ಟಿಗೆ ಅದು ಅದೇ ರೂಪದಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ನಂಗೆ ಡೌಟ್ ಇದೆ. ಯಾಕಂದ್ರೆ ಅದ್ರ ಕಾಸ್ಟ್ ತುಂಬ ಜಾಸ್ತಿ ಇದೆ. ಹೀಗಾಗಿ ಎಲ್ಲರೂ ಡಿಜಿಟಲ್ ಕಡೆ ವಾಲ್ತಾ ಇದ್ದಾರೆ. ಅದರ ಡಿಸ್ಟ್ರಿಬ್ಯೂಷನ್ ಕಾಸ್ಟ್ ಇದೆಯಲ್ಲ, ಅದು ತುಂಬ ಕಡಿಮೆ. ಹೀಗಾಗಿ ಡಿಜಿಟಲ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಸದ್ಯಕ್ಕಂತೂ ನನಗೆ ಅದು ಒಂದು ಪರ್ಯಾಯ, ತುಂಬ ಅದ್ಭುತವಾದ ಪರ್ಯಾಯ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ಎಲ್ಲರೂ ಗಮನ ಹರಿಸಿ ಅದನ್ನ ತಿಳ್ಕೊಳ್ಳಿ. ಅದು ತುಂಬ ಸಶಕ್ತವಾದ ಮಾಧ್ಯಮ. ಯಾಕಂದ್ರೆ ಪೇಪರ್ ಅಂದ್ರೆ ಬೆಳಗ್ಗೆ ಎದ್ದು ನೀವು ಅದನ್ನ ತರಿಸ್ಬೇಕು, ನೀವು ಅದನ್ನ ಓಪನ್ ಮಾಡಬೇಕು. ಟಿವಿ ಅಂದ್ರೆ ಮನೆಗೆ ಹೋಗಿ ನೀವು ಅದನ್ನ ಆನ್ ಮಾಡಬೇಕು. ಬಟ್ ಡಿಜಿಟಲ್ ಮಾಧ್ಯಮ ಅಂದ್ರೆ ನಿಮ್ಮ ಮೊಬೈಲಲ್ಲೇ ನೀವು ನೋಡ್ತೀರಾ, ನಿಮ್ಮ ಲ್ಯಾಪ್ಟಾಪಲ್ಲಿ ನೀವು ನೋಡ್ತೀರಾ. ಸೊ ನಾವು ಅಲ್ಲಿಗೆ ಹೋಗ್ಬೇಕಾಗಿಲ್ಲ, ಅದು ನಮ್ಮ ಹತ್ರ ಬರುತ್ತೆ, ನಾನು ಇದ್ದ ಜಾಗದಲ್ಲಿ ಬರುತ್ತೆ, ನಾನು ಅನ್ಕೊಂಡಿರೋ ಟೈಮಲ್ಲಿ ನಂಗೆ ಸಿಗುತ್ತೆ. ಹೀಗಾಗಿ ಅದ್ರ ಶಕ್ತಿನ ಕಡೆಗಣಿಸಬೇಡಿ, ಅದ್ರ ಬಗ್ಗೆ ಗಮನ ಹರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಜರ್ನಲಿಸಂ ಸ್ಟೂಡೆಂಟ್ಗೆ ಏನು ಹೇಳಬೇಕು? ಸೊ ಇದು ಬೇರೆ ಥರ ಪ್ರೊಫೆಷನ್ ಅಲ್ಲ. ದಯವಿಟ್ಟು ಯಾರಾದರೂ ಯಾವ ಕಾರಣಕ್ಕೆ ಬಂದಿದ್ರಿ ಗೊತ್ತಿಲ್ಲ, ಬಟ್ ನೀವು ಯೋಚನೆ ಮಾಡೇ ಬಂದಿದ್ರಿ ಅಂತ ಅನ್ಕೋತೀನಿ. ಬೇರೆ ಪ್ರೊಫೆಷನ್ಗಳು ಏನಿದೆ ಅಲ್ವಾ, ಡಾಕ್ಟರ್, ಇಂಜಿನಿಯರು ಅಥವಾ IAS officer ಅಥವಾ KAS officer ಅಥವಾ ಲೆಕ್ಚರರು ಅಥವಾ ವಕೀಲರು, ವೈದ್ಯರು, ಆ ಥರದ ಪ್ರೊಫೆಷನ್ ಇದು ಖಂಡಿತ ಅಲ್ಲ. ಅದೆಲ್ಲವೂ ಸ್ಕಿಲ್ ಬೇಸ್ಡ್ ಆಗಿದ್ರೆ, ಎಜುಕೇಷನ್ ಬೇಸ್ಡ್ ಆಗಿದ್ರೆ, ಈ ಪ್ರೊಫೆಷನ್ನು ಪ್ಯಾಷನ್ ಬೇಸ್ಡ್, ಇದು ಪ್ಯಾಷನ್ ಡ್ರಿವನ್. ಯಾರಿಗೆ ಆಸಕ್ತಿ ಇದೆಯೋ, ಯಾರಿಗೆ ಒಳಗಡೆಯಿಂದ ಅದ್ರ ಬಗ್ಗೆ ಒಲವಿದೆಯೋ ಅವ್ರು ಮಾತ್ರ ಮಾಡ್ಬೇಕು ಇದನ್ನ, ಮತ್ತು ಅವ್ರು ಮಾತ್ರ ಉಳಿಯಕ್ಕೆ ಸಾಧ್ಯ. ಉಳಿದವರೆಲ್ಲ ಹಂಗೆ ನಿಧಾನವಾಗಿ ಹೋಗ್ತಾ ಇರ್ತಾರೆ. ಒಂದು ವರ್ಷ ಮಾಡ್ತಾರೆ, 2 ವರ್ಷ ಮಾಡ್ತಾರೆ, ಅಥವಾ BA journalism ಮಾಡುವಾಗಲೇ ಅವ್ರು ಚೇಂಜ್ ಮಾಡ್ತಾರೆ, MA ಬೇರೆ ಮಾಡ್ಕೋತಾರೆ, ಹಿಂಗಾಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಇದಕ್ಕೆ ಒಂದು ಹೆದ್ದಾರಿ ಅಂತಿಲ್ಲ, ನಿಮ್ಮ ಕರಿಯರ್ ಹೀಗೆ ಅಂತ ಹೇಳಿ. ಓಕೆ, ಬೇರೆ ಎಲ್ಲಕ್ಕೂ ಒಂದು ದಾರಿ ಅಂತ ಇರುತ್ತೆ. ಇದು ಹೆಂಗಿದೆ ಅಂದ್ರೆ, ಇದು ಪ್ಯಾಷನ್ ಬೇಸ್ಡ್ ಆಗಿರೋದ್ರಿಂದ ಇದರ ದಾರಿಯನ್ನ ನೀವೇ ಕಂಡ್ಕೊಳ್ಬೇಕು. ನಿಮ್ಮ ಕರಿಯರ್ ಹೇಗೆ ಹೋಗ್ಬೇಕು ಅನ್ನೋದನ್ನ ನೀವು ನಿಮ್ಮ ದಾರಿನ ನೀವೇ ರೂಪಿಸ್ಬೇಕಾಗುತ್ತೆ. ಇವತ್ತು 2020ರಲ್ಲಿ ಇನ್ನೂ ಆ ಥರದ ಚಾಲೆಂಜ್ಗಳು ಜಾಸ್ತಿ ಆಗಿದೆ ಮತ್ತು ಅವಕಾಶಗಳು ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಇವತ್ತು ನೀವು ಬೆಂಗಳೂರಿಗೆ ಬಂದು ಒಂದು ಚಾನಲ್ ಕೆಲಸ ಮಾಡಬೇಕು ಅಥವಾ ನೀವು ಒಂದು ನ್ಯೂಸ್ ಪೇಪರಲ್ಲಿ ಕೆಲಸ ಮಾಡಬೇಕು ಅಂತ ಇಲ್ಲ. ನೀವು ನಿಮ್ಮೂರಲ್ಲಿ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಸಿಟಿಯಲ್ಲೇ ಇದ್ಕೊಂಡು ನಿಮ್ಮದೇ ಚಾನಲನ್ನು ಹುಟ್ಟುಹಾಕ್ಬೋದು, ನಿಮ್ಮದೇ ಪೇಪರನ್ನು, ಅಂದರೆ ಡಿಜಿಟಲ್ ವರ್ಷನ್ ಕಡಿಮೆ ಖರ್ಚಲ್ಲಿ. ಓಕೆ, ಸೊ ಅದರಲ್ಲಿ ಕಾಂಟೆಂಟ್ ಇದ್ದರೆ ಅಗೇನ್ ಯಾರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಅಷ್ಟು ಹೇಳ್ತಾ ಇನ್ನು ಲಾಸ್ಟ್ ವಿಚಾರ ಹೇಳೋದಂತಂದರೆ, ಜರ್ನಲಿಸಮಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ನನಗೆ ಮಹಾತ್ಮ ಗಾಂಧಿ ಹೇಳಿರೋ ಒಂದು ಮಾತು ಯಾವಾಗಲೂ ನೆನಪು ಬರುತ್ತೆ. ಯಾವುದೋ ಒಂದು ಕೆಲಸ ಮಾಡಬೇಕು ಅಂತಂದಾಗ ಆ ಕೆಲಸ ಸರಿನೋ ತಪ್ಪು ಅಂತ ಮಾಡ್ಲೋ ಬೇಡೋ ಅಂತಂದಾಗ ಅವರೊಂದು ಮಾತು ಹೇಳಿದ್ದಾರೆ. ಸೊ ಅವ್ರೇನು ಹೇಳಿದ್ದಾರೆ ಅಂದ್ರೆ, ಬಹುಶಃ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ಅವ್ರೇನು ಹೇಳಿದ್ದಾರೆ ಅಂತಂದ್ರೆ, ನೀನು ಆ ಕೆಲಸ ಮಾಡೋಕ್ಕಿಂತ ಮುಂಚೆ ನೀನು ನೋಡಿದ ಅತ್ಯಂತ ಕಟ್ಟ ಕಡೆಯ, ಅತ್ಯಂತ ಬಡವನಾದ, ಕೃಶನಾದ, ಮಾರ್ಜಿನಲೈಸ್ಡ್ ಆಗಿರುವಂಥ ವ್ಯಕ್ತಿಯನ್ನು ನೆನಪು ಮಾಡ್ಕೋ, ಅವನಿಗೆ ನೀನು ಮಾಡುವ ಈ ಕೆಲಸದಿಂದ ಹೆಲ್ಪ್ ಆಗುತ್ತೆ ಅಂದ್ರೆ ಮಾಡು, ಇಲ್ಲಾಂದ್ರೆ ಬೇಡ ಅಂತ ಹೇಳ್ತಾರೆ ಅವರು. ಜರ್ನಲಿಸಮ್ ಕೂಡ ಆ ಪ್ರಿನ್ಸಿಪಲ್ ಇಂದ ವರ್ಕ್ ಮಾಡಬೇಕಾಗಿದೆ. ನಾವು ಮಾಡುವಂಥ ಕೆಲಸ, ನಾವು ಮಾಡುವಂಥ ವರದಿ, ನಾವು ಮಾಡುವಂಥ ವಿಡಿಯೋ, ನಾನು ಮಾತಾಡುವಂಥ ಈ ಭಾಷಣ, ಇದೆಲ್ಲವೂ ಕೂಡ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೆ ಏನಾದರೂ ಹೆಲ್ಪ್ ಆಗುತ್ತಾ ಅನ್ನೋ ಸೂತ್ರವನ್ನು ಇಟ್ಕೊಂಡು ನಾವು ಮಾಡಿದರೆ ಬಹುಶಃ ನಾವೇನು ಒಳ್ಳೆ ಸಮಾಜ ಕಟ್ಟಬೇಕಂತ ಅಂತ ಹೊರಟಿದ್ವಿ, ಅದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ನಾವು ಕೊಡೋಕ್ಕೆ ಸಾಧ್ಯ. ಸೊ ಅದನ್ನ ಯೋಚನೆ ಮಾಡ್ಕೊಂಡು ಬನ್ನಿ, ಬೇರೆ ಎಲ್ಲವೂ ಸಿಗುತ್ತೆ. ಏನು ಜರ್ನಲಿಸಮ್ ಅಂದ ತಕ್ಷಣ ಸ್ಯಾಕ್ರಿಫೈಸ್ ಮಾಡಿ ನೀವು ಹೊಟ್ಟೆ ಬಟ್ಟೆ ಕಟ್ಟಿ ಆ ಥರ ಅಂತೇನಿಲ್ಲ, ಆ ಥರ ಅನ್ಕೋಬೇಡಿ ದಯವಿಟ್ಟು. ದುಡ್ಡು ಮಾಡೋಕ್ಕೆ ಅಂದರೆ ಲೀಗಲ್ ವೇನಲ್ಲಿ, ಒಳ್ಳೆ ದಾರಿನಲ್ಲಿ ದುಡ್ಡು ಸಂಪಾದಿಸೋಕ್ಕೆ ತುಂಬ ಅದ್ಭುತವಾದ ಮಾರ್ಗಗಳಿವೆ, ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಜರ್ನಲಿಸಮ್ ಯಾಕೆ ಬಂದಿದ್ದೀರಾ ನೀವು? ಓಕೆ, ಒಳ್ಳೆ ರಿಪೋರ್ಟರ್ ಆಗಕ್ಕೆ, ಒಳ್ಳೆ ಕಾಪಿ ಎಡಿಟರ್ ಆಗಕ್ಕೆ, ಒಳ್ಳೆ ಸುದ್ದಿಗಳನ್ನ ಕೊಡೋಕ್ಕೆ, ಜನರಿಗೆ ಪಾಸಿಟಿವ್ ಆಗಿರೋಂಥದ್ದು ಏನಾದರೂ ಹೇಳೋಕ್ಕೆ, ಎನ್ಕರೇಜ್ ಮಾಡೋಕ್ಕೆ, ಒಳ್ಳೆ ಕೆಲಸ ಮಾಡಿದವ್ರಿಗೆ, ಕೆಟ್ಟ ಕೆಲಸ ಮಾಡಿದವ್ರಿಗೆ ಡಿಸ್ಕರೇಜ್ ಮಾಡೋಕ್ಕೆ ನಾವು ಜರ್ನಲಿಸಮ್ ಬಂದಿದ್ದೀವಲ್ಲ, ಅದನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆಮೇಲೆ ನಮ್ಮ ಕಲ್ಯಾಣ ಕರ್ನಾಟಕದ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ನಮ್ಮ ಜನ ಭಾಳ ಶ್ರಮಜೀವಿಗಳು. ಓಕೆ, ಕಾಯಕದ ನಾಡಿದು ಬೇಸಿಕಲಿ. ಸೊ ಆಮೇಲೆ ಹಿಂದುಳಿದ ಪ್ರದೇಶ, ಈಗಲೂ ಹಿಂದುಳಿದಿದೆ. ನೀವು ಸುಮ್ಮನೆ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ರೆ ಗೊತ್ತಾಗುತ್ತೆ ಇನ್ನೂ ಎಷ್ಟೊಂದು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತೇಳಿ. ಸೊ ಅದಕ್ಕೆ ಅದರ ಆ ನಿಟ್ಟಿನಲ್ಲಿ ನಿಮ್ಗೆ ನೀವೇನು ಕಾಂಟ್ರಿಬ್ಯೂಷನ್ ಕೊಡೋಕ್ಕೆ ಸಾಧ್ಯ, ಅದನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ಅದನ್ನು ಕೂಡ ಯೋಚನೆ ಮಾಡಿ. ಮತ್ತು ಫೈನಲ್ ಆಗಿ ಈ ಒಂದು ದಶಕ, ಮುಂದಿನ 20 ವರ್ಷ, 2 ದಶಕ ಭಾರತದ ದಶಕ ಅಂತ ನಾವು ಅವಾಗವಾಗ ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ. ಭಾರತವನ್ನು ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ, ಇಂಡಿಯನ್ ಗ್ರೋತನ್ನು ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ ನಾವು ಯಾವಾಗಲೂ ಹೇಳ್ತಿರ್ತೀವಿ. ಸೊ ಎಲ್ಲ ಕಡೆ ಎಕಾನಮಿಗಳು ಕುಸಿತಾ ಇದ್ರೆ ಭಾರತದ economy despite all the problem strong ಆಗೇ ಹೋಗ್ತಾ ಇದೆ. ಸೊ ಆ ಒಂದು ಸ್ಟೋರಿನಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಏನು ಅನ್ನೋದನ್ನು ಕೂಡ ಯೋಚನೆ ಮಾಡಿ. ನಾವೇನು ಮಾಡೋಕ್ಕಾಗತ್ತೆ ನಮ್ಮ ದೇಶದ ಅಭಿವೃದ್ಧಿಯ ಈ ಗಾಥೆಯಲ್ಲಿ, ಈ ಒಂದು ಏನು ನಡೀತಾ ಇದೆ ಅದ್ರಲ್ಲಿ ನಾವೇನು ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ದಯವಿಟ್ಟು ಯೋಚನೆ ಮಾಡಿ.
ಮತ್ತು ಫೈನಲ್ ಆಗಿ ನೀವು ಒಬ್ಬ ಒಳ್ಳೆ ಜರ್ನಲಿಸ್ಟ್ ಆದರೆ ನಿಮ್ಮ ಲೆಕ್ಚರರ್ಸ್ ಏನು ನೀವು ಬಂದು ಫೋಟೋ ತೊಗೊಂಡ್ರಿ, ನಿಮ್ಮ ಲೆಕ್ಚರ್ಸ್ ಎಲ್ಲ ಮಧ್ಯೆ ನಿಂತಿದ್ರು, ಅವ್ರಿಗೆ ತುಂಬ ಖುಷಿ ಆಗುತ್ತೆ, ನಿಮ್ಮ ಪೇರೆಂಟ್ಸ್ ಖುಷಿ ಆಗುತ್ತೆ, ನಿಮ್ಮ ಸ್ಕೂಲ್, ಕಾಲೇಜ್, ಓಕೆ, ನಿಮ್ಮ ಊರಿಗೆ, ನಿಮ್ಮ ಒಂದು ನಾಡಿಗೆ ಖುಷಿ ಕೊಡುವಂತಹ, ಓ ನಮ್ಮವ್ರು ಇವರು ಅಂತ ಹೇಳಬೇಕು ಅವರು, ಅಂಥ ಒಂದು ಕೆಲಸನ ಮಾಡಿ ಅಂತ ನಾನು ಕೇಳಿಕೊಂಡು ಅಷ್ಟೇ, ಮತ್ತೇನೂ ಇಲ್ಲ. ಅಷ್ಟು ಹೇಳ್ತಾ ನನ್ನ ಮಾತುಗಳನ್ನ ನಾನು ವಿರಾಮ ಕೊಡ್ತೀನಿ. ಇನ್ the sense, ಏನೋ ಪ್ರಶ್ನೆಗಳಿದ್ರೆ ಕೇಳಿ, we can discuss. Okay.
Mic ಕೇಳಿ. ಪ್ರಶ್ನೆ ಯಾರಾದರೂ ಕೇಳೋದಾದ್ರೆ ಕೇಳ್ಬೋದು.